ಇವತ್ತು ಕೂಡ ಆ ಯೋಜನೆಗಳು ಸಮರ್ಪಕವಾಗಿ ಚಿಕ್ಕಬಳ್ಳಾಪುರ ತಲುಪೋದಕ್ಕೆ ಸಾಧ್ಯ ಆಗಿಲ್ಲ. ಆ ರೀತಿಯಂಥ ಕೊರಗು ಕೂಡ ಇದೆ. ಮತ್ತು ಎಲ್ಲ ಪಕ್ಷಗಳಿಗೂ ಕೂಡ ಚುನಾವಣೆಯ ಸಂದರ್ಭದಲ್ಲಿ ಅದು ಒಂದು ರೀತಿ ಅಜೆಂಡಾ. ಆ ಎರಡು ನೀರಾವರಿ ಅನುಷ್ಠಾನಕ್ಕೆ ತರ್ತೀವಿ, ಆ ಇದು ಯೋಜನೆಯ ಪ್ರಯೋಜನವನ್ನು ಜನರಿಗೆ ತಲುಪಿಸ್ತೀವಿ, ಈ ರೀತಿ ಬರೀ ಹೇಳಿಕೆಗಳೆಲ್ಲ ಆಗೋಗ್ಬಿಡ್ತು. ಆದರೆ ಒಂದು ಶಾಶ್ವತವಾದಂಥ ನೀರಾವರಿ ಯೋಜನೆ ಜನರಿಗೆ ತಲುಪಬೇಕಲ್ವ? ಈ ನಿಟ್ಟಿನಲ್ಲಿ ತಾವು ಏನಾದರೂ
ಸರ್, ಇವಾಗ ನೀವು ಹೇಳ್ದಂಗೆ ನಮ್ಮ ಈ HN valley, KC valley ಪ್ರಾಜೆಕ್ಟ್ಗಳು ಆಲ್ಮೋಸ್ಟ್ 120 ಕೆರೆಗಳನ್ನ ತುಂಬಿದಾವೆ ಆಗಲೇ ಆ್ಯಸ್ we speak.
ಈ ಇದರೊಳಗಡೆ ಈ ಬೇಸಿಗೆಯಲ್ಲೂ ಕೂಡ
ಇವಾಗ ಈ ಬೇಸಿಗೆಯಲ್ಲೂ ಕೂಡ. ಸೊ ಪ್ರಾಜೆಕ್ಟ್ಗಳು ಆಗ್ತಾ ಇದೆ, ಆದರೆ ಒಂದು ಸೆಕೆಂಡ್ರಿ ಟ್ರೀಟ್ಮೆಂಟ್ ಸೆಟಪ್ ಮಾಡಬೇಕು ಅದಕ್ಕೆ. ಅದು ಒಂದು ಪೆಂಡಿಂಗ್ ಇತ್ತು, ಈ ಬಜೆಟಲ್ಲಿ ಮಾಡಬೇಕಿತ್ತು. BJP 5 ವರ್ಷ ಇತ್ತು ಅವ್ರಿಗೆ, 4 ವರ್ಷ ಮಾಡಲಿಲ್ಲ. ಅವ್ರಿಗೆ ಕಾಳಜಿ ಇಲ್ಲ, ಅವ್ರಿಗೆ ಎಲೆಕ್ಷನಿಯರಿಂಗ್ ಮಾತ್ರ ಗೊತ್ತಿರೋದು, ಜನಪರ ಕೆಲಸ ಮಾಡಲ್ಲ ಅವರು. ಎಲೆಕ್ಷನ್ ಮಾಡ್ಕೊಂಡು ಮಾಡ್ಬೋದಿತ್ತು. ಟರ್ಷರಿ ಟ್ರೀಟ್ಮೆಂಟು 4 ವರ್ಷ, ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಕೇಂದ್ರ ಸರ್ಕಾರ ಮತ್ತು ನಮ್ಮ ರಾಜ್ಯ ಸರ್ಕಾರ ಅವ್ರದ್ದೇ ಇತ್ತು. ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಮಾಡಿಕೊಂಡು ಎತ್ತಿನೊಳ್ಳೆ ಪ್ರಾಜೆಕ್ಟ್ ಮುಗಿಸ್ಬೋದಿತ್ತು, ಯಾಕೆ ಮಾಡಲಿಲ್ಲ? ಇದು ಈ ಪ್ರಶ್ನೆಗಳು ಕೇಳಬೇಕು ನಮ್ಮ ಜನಕ್ಕೆ.
ಕೇಳ್ತೀರಾ ಸರ್? ನೀವು ಹೋಗ್ತೀರಲ್ಲ ಸಂದರ್ಭದಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಎರಡು ಯೋಜನೆಗಳ ಬಗ್ಗೆ.
ಭಾಳಷ್ಟು ಅರೇ ನಮ್ಮೆಲ್ಲ ರೇಗ್ತಾರೆ, ನಮ್ಮೆಲ್ಲರಿಗೆ ಸರ್ ಎತ್ತಿನೊಳೆ ಬಂದಿಲ್ಲ ಅಂತ. ಹೌದು ಹೇಳ್ತೀವಿ ಸರ್ ಬಂದಿಲ್ಲ, ಸುಪ್ರೀಂ ಕೋರ್ಟು ಅದ್ರ ಟೈಮ್ ಎತ್ಕೊಳ್ಳುತ್ತೆ. ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಅದು ಸೆಂಟ್ರಲ್ ಗೌರ್ಮೆಂಟ್ ಬಾಡಿ. ಇದಾಗ್ತಿದ್ದಂಗೆ ನಮ್ಮ ಫಸ್ಟ್ ಅಜೆಂಡಾ ನಂಬ್ತಿರೋ ಬಿಟ್ಟು 2 ವರ್ಷದಲ್ಲಿ ಎತ್ತಿನೊಳೆ ನೀರು ಚಿಕ್ಕಬಳ್ಳಾಪುರ ರೀಜನ್ಗೆ ಬಂದೇ ಬರುತ್ತೆ, 100ಕ್ಕೆ 100 ಸತ್ಯ ಇದು.
ಇದು ಚುನಾವಣೆ ಸಂದರ್ಭದಲ್ಲಿ ಕೊಡ್ತಾ ಇರುವಂಥ ಆಶ್ವಾಸನೆ ಅಥವಾ ಜನ ನಿಜವಾಗ್ಲೂ ನಂಬೋದಾ?
ಸರ್ ಇವಾಗ 160 ಕೆರೆಗಳು ತುಂಬಿಲ್ವ ಸರ್ ನಾವು? It is a dry region. ಇನ್ನೂ 300-400 ಕೆರೆಗಳು ತುಂಬಬೇಕು. ಟರ್ಷರಿ ಟ್ರೀಟ್ಮೆಂಟ್ ಆದಮೇಲೆ ಈ ಕಡೆ ನೀರೆಲ್ಲ ಶಿಫ್ಟ್ ಮಾಡೋದು ನಾವು.
ಮೋದಿ ಅಲೆ ಕೊಚ್ಚೋಗ್ಬಿಡ್ತದೆ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಸೊ ಇದಕ್ಕೇನು ತಮ್ಮ ಖಡಕ್ಕಾದಂಥ answer?
Time is an answer. ಟೈಮಲ್ಲಿ ಟೈಮ್ ಹೀಲ್ಸ್ ಆಲ್. ಸೊ 26ನೇ ತಾರೀಕು ನಮ್ಮೆಲ್ಲ ಮತ ಬಾಂಧವರಿಗೆ ಕಳಕಳಿಯ ಮನವಿ, ಯುವಕರಿಗೆ ಒಂದು ಅವಕಾಶ, ನಿಮ್ಮ ರಕ್ಷಾರಾಮಗೆ ಒಂದು ಅವಕಾಶ, ಸೇವೆಗೆ, ನಿಮ್ಮ ಸೇವೆಗೆ ಒಂದು ಅವಕಾಶ.
ಏನು ಕೊಡ್ಬೇಕಂತ ಹೇಳ್ತೀರಿ ಸರ್? ರಕ್ಷಾರಾಮಯ್ಯರವರನ್ನ ಯಾಕೆ ಜನ ಆಯ್ಕೆ ಮಾಡಬೇಕು ಅನ್ನುವಂಥದ್ದು?
ಇವಾಗ 10 ವರ್ಷ ಅವರು ಕೊಟ್ಟು ನೀವು ಸ್ಕ್ಯಾಮ್ಗಳು ನೋಡಿದ್ದೀರಾ, ನಮ್ಗೆ 10 ವರ್ಷ ಕೊಟ್ಟು ನಮ್ಮ ಸೇವೆ ನೀವು ನೋಡಿ.
ಎಸ್, ಧನ್ಯವಾದಗಳು ಸರ್. ಇಷ್ಟೊತ್ತಿನವರೆಗೆ ತಮ್ಮ ಅಭಿಪ್ರಾಯ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಇದು Chikkaballapur Lok Sabha ಕ್ಷೇತ್ರದ ಕಾಂಗ್ರೆಸ್ ಉರಿಯಾಳು ರಕ್ಷಾರಾಮಯ್ಯರವರ ಮಾತುಗಳಾಗಿತ್ತು.
Thank you Thomas.
ತುಂಬ ಕಾನ್ಫಿಡೆಂಟಲ್ಲಿ ಮಾತನಾಡ್ತಾ ಇದ್ದಾರೆ. ನಾನು ಗೆದ್ದರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಮಾದರಿಯ ಲೋಕಸಭಾ ಕ್ಷೇತ್ರವನ್ನಾಗಿ ಮಾಡ್ತೇನೆ. ನಾನು ಹೇಳ್ತಿರುವಂಥದ್ದು ಕೇವಲ ಚುನಾವಣೆಯ ಕಾರಣಕ್ಕೋಸ್ಕರ ಅಲ್ಲ. ಲೋಕಸಭೆ ನಾನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಗ್ಗೆ ನನ್ನದೇ ಆದ ಕನಸುಗಳನ್ನು ಇಟ್ಕೊಂಡಿದ್ದೀನಿ. ಅಭಿವೃದ್ಧಿಯ ಬಗ್ಗೆ ನನ್ನದೇ ಆದ ರೀತಿಯಾದಂಥ ಕೆಲವೊಂದು ಕನಸುಗಳಿವೆ, ಅವೆಲ್ಲವನ್ನು ಕೂಡ ಈಡೇರಿಸೇ ಈಡೇರಿಸ್ತೀನಿ. ಕೇವಲ ಆಶ್ವಾಸನೆಗಳಲ್ಲ. ಈಗಾಗಲೇ ಆ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಮಾಡಿದ್ದೀವಿ. ಕೇವಲ ಸಾಕಷ್ಟು ಜನ ಹೇಳ್ಬೋದು, ರಕ್ಷಾರಾಮಯ್ಯ ಬಹುಶಃ ಚಿಕ್ಕಬಳ್ಳಾಪುರಕ್ಕೆ ಒಂದು ನ್ಯೂ ಫೇಸು ಅಂತೇಳಿ. ಅದಲ್ಲ, ನಾನು ಹುಟ್ಟು ಬೆಳೆದಿದ್ದು ಕೂಡ ಅದೇ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಕ್ಷೇತ್ರದೊಳಗಡೆ. ಆ ನಂತರದಲ್ಲಿ ನಾನು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀನಿ. ನನ್ನ ಸಂಸ್ಥೆಯ ಮೂಲಕ, MS Ramaiah ವಿದ್ಯಾಸಂಸ್ಥೆ ಮತ್ತು ಆರೋಗ್ಯ ಸಂಸ್ಥೆಯ ಮೂಲಕವೂ ಕೂಡ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಭಾಗದಲ್ಲಿ ಸಾಕಷ್ಟು ಸೇವೆ ಕೂಡ ಇದಾಗೋದಕ್ಕೂ ಕೂಡ ಕಾರಣ ಆಗಿದೆ. ಇದೆಲ್ಲದಕ್ಕೂ ಕೂಡ ಇದೆಲ್ಲವನ್ನೂ ಕೂಡ ನಾನು ಕಾಲಕಾಲಕ್ಕೆ ಮಾಡ್ತಾ ಬರ್ತಾ ಇದ್ದೀನಿ ಅನ್ನೋಂಥ ಮಾತನ್ನು ಕೂಡ ಹೇಳ್ತದೆ. ಅವರ ಮಾತಿನಲ್ಲಿ ಆತ್ಮವಿಶ್ವಾಸ ಇದೆ. ಹಾಗೆ ಕಾದು ನೋಡಬೇಕಾಗಿದೆ, ರಕ್ಷಾರಾಮಯ್ಯರವರು ಬಹುಶಃ ಗೆದ್ದರೆ ಇವೆಲ್ಲ ಕೆಲಸಗಳನ್ನು ಕೂಡ ಅವರು ಕಾರ್ಯಗತಗೊಳಿಸ್ತಾರಾ ಅಥವಾ ಇಲ್ವಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ BTV, ಇದು ಭರವಸೆಯ ಬೆಳಕು.